ಹಾಯ್ ಫ್ರೆಂಡ್ಸ್, ನಮಸ್ತೆ. Welcome to my channel. Friends, ನಾನಿವತ್ತು chicken gravy, special chicken gravy ಮಾಡೋದು ಹೇಗೆ ಅಂತ ತೋರಿಸ್ತೀನಿ. ಇದು ಗ್ರೇವಿ ಆಗ್ಬೋದು, ಡ್ರೈ ಆಗ್ಬೋದು, ಅಥವಾ ಲೈಟಾಗೆ ಮುದ್ದೆಗೆ ಕೂಡ ಯೂಸ್ ಮಾಡ್ಬೋದು ಸಾಂಬಾರು ಥರ. ಇದಕ್ಕೆ ಏನೇನು ಇಂಗ್ರೀಡಿಯೆಂಟ್ಸ್ ಬೇಕಂತ ನಾನು ಹೇಳ್ತಾ ಹೋಗ್ತೀನಿ. ಈರುಳ್ಳಿ ಒಂದೆರಡು ದಪ್ಪ ಈರುಳ್ಳಿನ ಉದ್ದುದ್ದಕ್ಕೆ ಹೆಚ್ಚಿಟ್ಕೋಬೇಕು. ಸ್ವಲ್ಪ ಶುಂಠಿ. ಮೇಯ್ನ್ ಇದರಲ್ಲಿ ಖಾರ ಬರೋದೇ ಪೆಪ್ಪರಿಂದ, ಹಂಗಾಗಿ ಒಂದೆರಡು ಸ್ಪೂನು ಪೆಪ್ಪರ್ನ ನಾನಿಲ್ಲಿ ತೊಗೊಂಡಿದ್ದೀನಿ ರುಬ್ಬಕ್ಕೇ. ಸ್ವಲ್ಪ ಪುದೀನ ಸೊಪ್ಪು ಮತ್ತು ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಸ್ವಲ್ಪ ಚಕ್ಕೆ, ಸ್ವಲ್ಪ ಲವಂಗ, ಬೆಳ್ಳುಳ್ಳಿ, ಒಂದು ದಪ್ಪ ಗೆಡ್ಡೆ ಬೆಳ್ಳುಳ್ಳಿ ತೊಗೊಂಡಿದ್ದೀನಿ. ಮತ್ತು ಎರಡು ಸ್ಪೂನ್ ಚಿಲ್ಲಿ ಪೌಡರು, ಸ್ವಲ್ಪ ಕರಿಬೇವು. ಕರಿಬೇವು ನಾನು ಸ್ವಲ್ಪ ತೊಗೊಂಡಿದ್ದೀನಿ, ನಿಮಗೆ ಫ್ಲೇವರ್ ಇಷ್ಟ ಆದರೆ ಜಾಸ್ತಿ ತೊಗೊಳ್ಳಿ. ಮತ್ತು ಒಂದುವರೆ ಕೆ ಜಿಯಷ್ಟು ಚಿಕನ್ನು ಫುಲ್ ಕೋಳಿ ತೊಗೊಂಡಿದ್ದೀನಿ. ಈಗ ಎಲ್ಲವನ್ನು ನಾನು ರುಬ್ಬಿಟ್ಕೊಂಡಿದ್ದೀನಿ. ನಾನೀಗ ತೋರಿಸಿದ ಎಲ್ಲ ಐಟಮ್ನು ಒಂದೇ ಸಾರಿ ರುಬ್ಬಿ ಪೇಸ್ಟ್ ಮಾಡಿ ಇಟ್ಕೋಬೇಕು. ನಾನು ಇದನ್ನು ಕುಕ್ಕರಲ್ಲೇ ಒಂದು ವಿಷಲ್ ಕೂಗಿಸ್ತೀನಿ. ಕುಕ್ಕರ್ಗೆ ಎಣ್ಣೆ ಹಾಕಿ ಸ್ವಲ್ಪ ಸಾಲ್ಟ್ ಹಾಕಬೇಕು ಆಯಿಲಲ್ಲಿ. ಆಯಿಲ್ಗೆ ಸಾಲ್ಟ್ ಹಾಕಿದ ತಕ್ಷಣ ನಾವು ರುಬ್ಬಿದ ಪೇಸ್ಟ್ ಏನಿದೆ ಅದನ್ನು ಫುಲ್ಲು ಎಣ್ಣೆಯಲ್ಲಿ ಹಾಕ್ಕೋಬೇಕು. ಇದು ಚೆನ್ನಾಗಿ ಫ್ರೈ ಆದಮೇಲೆ ನಾವು ಚಿಕನ್ನ ಆ್ಯಡ್ ಮಾಡಬೇಕು. ಈಗ ನೋಡಿ, ಸ್ವಲ್ಪ ಆಯಿಲ್ ಬಿಡ್ತಾ ಇದೆ ಅಲ್ವಾ, ಇದು ಚೆನ್ನಾಗಿ ಫ್ರೈ ಆಗಿದೆ. ಈಗ ಈ ಥರ ಎಣ್ಣೆಯಲ್ಲೇ ಇದು ಫ್ರೈ ಆದಮೇಲೆ ನಾವು ಚಿಕನ್ನ ಆ್ಯಡ್ ಮಾಡಿದ್ರೆ ಚೆನ್ನಾಗಿರುತ್ತೆ. ಮೇಯ್ನ್ ಇದು ಒಂದೇ ಕೆಲಸ ಈ ಫ್ರೈನಲ್ಲಿ ಮಾಡಬೇಕಾಗಿರೋದು. ಎಲ್ಲನೂ ಒಟ್ಟಿಗೆ ಮಿಕ್ಸಿಯಲ್ಲಿ ಹಾಕಿ ರುಬ್ಬಿ ಒಗ್ಗರಣೆಗೆ ಹಾಕಿದ್ರೆ ಬೇಗನೆ ಆಗೋಗುತ್ತೆ. ನಾನಿಲ್ಲಿ ಬಾಯ್ಲರ್ ಚಿಕನನ್ನು ತೊಗೊಂಡಿದ್ದೀನಿ, ಒಂದು ಕೋಳಿ ಫುಲ್ಲು ತೊಗೊಂಡಿದ್ದೀನಿ. ಈ ಥರ ಮಾಡೋದ್ರಿಂದ ನಿಮಗೆ ಚಪಾತಿಗೆ, ದೋಸೆಗೆ, ಮುದ್ದೆಗೂ ಕೂಡ ನೀವು ಯೂಸ್ ಮಾಡ್ಬೋದು. ಸ್ವಲ್ಪ ತೆಳುಗೆ ಮಾಡಿದ್ರೆ ನಿಮಗೆ ಇಲ್ಲಿ ಗ್ರೇವಿ ಜಾಸ್ತಿ ಬೇಕು ಅಂದರೆ ಆನಿಯನ್ ಸ್ವಲ್ಪ ಜಾಸ್ತಿ, ಎಷ್ಟು ಜಾಸ್ತಿ ಹಾಕ್ತೀರೋ ಅಷ್ಟು ಗ್ರೇವಿ ಚೆನ್ನಾಗಿ ಬರುತ್ತೆ. ಆನಿಯನ್ನು, ಬೆಳ್ಳುಳ್ಳಿ ಮತ್ತು ಶುಂಠಿ ಹೆಚ್ಚು ಆ್ಯಡ್ ಮಾಡೋದ್ರಿಂದ. ಮೇಯ್ನು ಪೆಪ್ಪರು, ಆ್ಯಕ್ಚುಲಿ ನಾನಿಲ್ಲಿ ಚಿಲ್ಲಿ, ಗ್ರೀನ್ ಚಿಲ್ಲಿ ಏನೂ ಯೂಸ್ ಮಾಡಿಲ್ಲ. ಪೆಪ್ಪರಲ್ಲೇ ಖಾರ ಚೆನ್ನಾಗಿ ಬರುತ್ತೆ, ಹಾಗಾಗಿ ಪೆಪ್ಪರ್ ಸ್ವಲ್ಪ ಜಾಸ್ತಿ ಯೂಸ್ ಮಾಡಿದ್ದೀನಿ. ಪೆಪ್ಪರ್ನ ನೀವು ಲಾಸ್ಟಲ್ಲಿ ಬೇಕಿದ್ದರೂ ಆ್ಯಡ್ ಮಾಡ್ಬೋದು, ಚಿಲ್ಲಿ ಪೌಡರ್ ಆ್ಯಡ್ ಮಾಡುವಾಗ. ಇಲ್ಲ ಅಂದರೆ ನಾನಿಲ್ಲಿ ರುಬ್ಬೋದಕ್ಕೆ ಯೂಸ್ ಮಾಡಿದ್ದೀನಿ. ಈ ಟೈಮಲ್ಲೇ ಹಾಕಿದ್ರೆ ಅದು ಚೆನ್ನಾಗಿ ರುಬ್ಬಿರೋದ್ರಲ್ಲಿ ಹಾಕಿದ್ರೆ ಚೆನ್ನಾಗಿ ಮಿಕ್ಸ್ ಆಗುತ್ತೆ. ಈಗ ಉಪ್ಪನ್ನು ಹಾಕ್ತಾಯಿದ್ದೀನಿ.
ಸಾಮಾನ್ಯವಾಗಿ ಈ ಚಿಕನ್ನು ಬೇಗ ಒಗ್ಗರಣೆಯಲ್ಲೇ ಬೇಯುತ್ತೆ, ಬಟ್ ನಾನು ಒನ್ ವಿಷಲ್ ಹೊಡಿಸ್ತೀನಿ. ಸ್ವಲ್ಪ ಅರಿಶಿನ ಪುಡಿ ಮತ್ತು ನಾನು ಕರಿಬೇವು ಸ್ವಲ್ಪ ಯೂಸ್ ಮಾಡಿದ್ದೀನಿ. ನಿಮಗೆ ಫ್ಲೇವರ್ ಇಷ್ಟ ಆಗುತ್ತೆ ಅಂದರೆ ಇನ್ನು ಸ್ವಲ್ಪ ಜಾಸ್ತಿನೇ ಆ್ಯಡ್ ಮಾಡ್ಬೋದು. ಆ ಫ್ಲೇವರ್ ತುಂಬಾ ಚೆನ್ನಾಗಿರುತ್ತೆ. ಎರಡು ಸ್ಪೂನ್ ಚಿಲ್ಲಿ ಪೌಡರನ್ನು ಹಾಕ್ತಾಯಿದ್ದೀನಿ. ಇದನ್ನು ಮಿಕ್ಸ್ ಮಾಡಿ ಸ್ವಲ್ಪ ನೀರು ಆ್ಯಡ್ ಮಾಡಬೇಕು. ನೀವು ಇಲ್ಲ ಬರೀ ಡ್ರೈ ರೋಸ್ಟ್ ಮಾಡ್ತೀನಿ ಅಂತಂದರೆ ಒಂದು ಹಾಫ್ ಗ್ಲಾಸ್ ಅಷ್ಟೇ ನೀರನ್ನು ಆ್ಯಡ್ ಮಾಡಿ ಈ ಥರ ಓಪನ್ನಾಗೆ ಒಂದು ಫೈವ್ ಮಿನಿಟ್ಸ್ ಬೇಯಿಸಿದ್ರೆ ಸಾಕಾಗುತ್ತೆ, ಅದು ಡ್ರೈ ರೋಸ್ಟ್ ಆಗುತ್ತೆ. ನಾನಿಲ್ಲಿ ಸ್ವಲ್ಪ ಚಪಾತಿಗಾಗಲಿ ಅಥವಾ ಮುದ್ದೆಗೆ ಟೂ ಇನ್ ಒನ್ ಯಾವುದಕ್ಕೆ ಬೇಕಿದ್ದರೂ ಯೂಸ್ ಮಾಡೋ ಥರ ಒಂದು ಗ್ಲಾಸ್ ನೀರನ್ನು ಹಾಕಿ ಒಂದು ವಿಷಲ್ ಕೂಗಿಸ್ತೀನಿ. ನಿಮ್ಗೆ ಬೇಕಂದರೆ ಗ್ರೀನ್ ಚಿಲ್ಲಿ ಒಗ್ಗರಣೆಯಲ್ಲಿ ಯೂಸ್ ಮಾಡ್ಬೋದು. ನಾನು ಸ್ವಲ್ಪ ಗ್ರೀನ್ ಚಿಲ್ಲಿನ ಅವಾಯ್ಡ್ ಮಾಡ್ತೀನಿ. ಈಗ ನೀರನ್ನು ಆ್ಯಡ್ ಮಾಡ್ತೀನಿ. ಈ ಥರ ಮಾಡೋದು ನಿಮಗೆ ತುಂಬ ಬೇಗನೆ ಆಗುತ್ತೆ. ನಾವು ಕುಕ್ಕರ್ ವಿಷಲ್ ಓಡಿಸೋದ್ರಿಂದ ಅದು ಜಾಸ್ತಿ ಸ್ಪೂನಲ್ಲಿ ಮಿಕ್ಸ್ ಮಾಡಿದ್ರೆ ಬೇಗ ಪೀಸ್ ಆಗೋಗುತ್ತೆ. ಹಾಗಾಗಿ ನಾನು ವಿಷಲ್ ಓಡಿಸ್ತೀನಿ. ನೋಡಿ, ಇವಾಗ ಆಲ್ಮೋಸ್ಟ್ ಆಗಿದೆ. ಇಲ್ಲಿ ಬೇಕಂದರೆ ಕೊತ್ತಂಬರಿ ಸೊಪ್ಪನ್ನು ಮಿಕ್ಸ್ ಮಾಡ್ಬೋದು. ನೋಡಿ, ಇವಾಗ chicken curry, special chicken curry ರೆಡಿಯಾಗಿದೆ. ಮುದ್ದೆ, ಚಪಾತಿ, ದೋಸೆ ಯಾವುದಕ್ಕೆ ಬೇಕಿದ್ದರೂ ನೀವು ಯೂಸ್ ಮಾಡ್ಬೋದು. Thank you friends, thank you for watching. ನಿಮ್ಗೆ ಈ ವಿಡಿಯೋ ಇಷ್ಟ ಆಗಿದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ.